ಹಾಯ್ ಫ್ರೆಂಡ್ಸ್, ಇವತ್ತು ನಾವು ಬೆಂಗಳೂರಿಗೆ ಹೋಗಿದ್ವಿ. ಬೆಂಗಳೂರಲ್ಲಿ ಎಷ್ಟೊಂದು ಗಣಪತಿ ಅವೆ ನೋಡಿ. ಇವತ್ತು ನಮ್ಮ ದಡಮ್ಮ ಅವ್ರ ಮನೆಗೆ ಹೋಗಿದ್ವಿ. ದಾರಿ ಉದ್ದಕ್ಕೂ ಗಣಪತಿನೇ ಇತ್ತು. ಆಮೇಲೆ ಲಕ್ಷ್ಮಿ ಅಲ್ಲ ಅಲ್ಲ ಗೌರಿ ಗೌರಿ ಇತ್ತು.
ಗೌರಿ
ನಾವು ನಾವು ಬಸ್ಸಲ್ಲಿ ಹೋಯ್ತಿದ್ದಾಗ ಎಲ್ಲ ವಿಡಿಯೋ ಮಾಡಿದ್ದು. ನಾವು ಒಯ್ ನಾವು ಒಯ್ತಿ ಒಯ್ತಿದ್ದಾಗ ಐದು ಗಂಟೆನೋ ಆಗಿತ್ತು.
ಹೂವು.
ಇವಾಗ ಏಳು ಗಂಟೆ ಆರು ಗಂಟೆಗೆಲ್ಲ ಸೇರಿದ್ವಿ ಬಸ್ಸಲ್ಲಿ. ನೋಡಿ, ನಾನು ಹಾಯ್ ಫ್ರೆಂಡ್ಸ್ ಅಂತಿದ್ದೀನಿ. ಲೇಟ್ ನೈಟ್ ಆಗೋಯ್ತು. ಆಮೇಲೆ ಇಲ್ಲೂ ಗಣಪತಿ ಅವೆ ನೋಡಿ ಇಲ್ಲೆಲ್ಲ. ಹಂಗೆ ನಡ್ಕೊಂತಿದ್ದಾಗ ನಡ್ಕೊಂಡು ಹೋಯ್ತಿದ್ದೆ. ಅವಾಗ ನೋಡಿ ನಮ್ಮ ದೊಡ್ಡಮ್ಮವ್ರ ಮನೆ ಇನ್ನೇನು ಸಿಕ್ಕೇ ಬಿಡ್ತು.
ನಮ್ಮ ದೊಡ್ಡಮ್ಮ
ಈ ಕಡೆ ಇದೆಲ್ಲ ಅದೇ ನೋಡಿ.
ಇದು ಓಡ್ತಾ ಇದೆ.
ಒಳಗಡೆ ಹೋಯ್ತಿದ್ದೀವಿ. ನಮ್ಮ ದೊಡ್ಡಮ್ಮ ಅವ್ರ ಮನೇಲಿ ಹೆಂಗದೆ ಅಂತ ಬನ್ನಿ ತೋರಿಸ್ತೀನಿ. ಇದು ಬಂದು ಹಾಲ್ ನೋಡಿ, ಶೋಕೇಶ್ ಎಲ್ಲ ಏನೇನೋ ಇಟ್ಟವ್ರೆ. ಇದು ಬಂದು ನಮ್ಮ ಅಕ್ಕ. ಇದು ಬೆಡ್ರೂಮು, ಇದು ವಾಶ್ರೂಮು, ಇದು ರೂಮು, ಇದು ಅಡ್ಗೆ ಮನೆ. ನಮ್ಮ ದೊಡ್ಡಮ್ಮ ಏನೋ ಮಾಡ್ತಾರೆ. ಆ ಕಡೆ ಇದ್ದಿದ್ದು ದೇವ್ರ ಮನೆ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ನೋಡಿ. ಆಮೇಲೆ ನಮ್ಮ ದೊಡ್ಡಮ್ಮ ಅವರೆಲ್ಲ ಇವಾಗ ಬರ್ತಾವ್ರೆ. ಊರಿಂದ ನಮ್ಮ ದೊಡ್ಡಮ್ಮ ಅವರೆಲ್ಲ ಬಂದಿದ್ರು. ಆಮೇಲೆ
ಹೇಯ್,
ಆಮೇಲೆ ನಮ್ಮ ಅಜ್ಜಿ ತಾತ ಎಲ್ಲ ಬಂದಾಯ್ತು ನೋಡಿ.
ಎಲ್ಲ ರೆಸ್ಟ್ ಮಾಡ್ತಾವ್ರೆ. ಲಗೇಜ್.
ಏನೇನೋ ಸಾಮಾನೆಲ್ಲ ತಂದವ್ರೆ. ಇದು ನಮ್ಮ ಅಕ್ಕ, ಇಬ್ರು ನಮ್ಮ ಅಕ್ಕ, ಇದು ನಮ್ಮ ಅಮ್ಮ ಅಷ್ಟೇ ಇರೋದು ನೋಡಿ. ಊಟ ಮೊಸರನ್ನ, ರಸಮು, ಹೆಸರು ಬೇಳೆ, ಮತ್ತೀಗ ಹುಳ್ಳಿಕಾಳು, ಇದೇನು ಇದು ಮೊಸರು, ಇದು ಅನ್ನ, ಇದು ಉಪ್ಪಿನಕಾಯಿ ನೋಡಿ ಹೆಂಗದೆ ಇದು.
Thank you for watching. Thank you for watching.
Thank you.